ಅಕ್ಕ, ನೀ ಸ್ಟಾರ್ಟ್ ಮಾಡು, ಹೆಂಗ್ ನಾನು ಮಾಡ್ತೀನಿ, ಮಿಡ್ಲ್ ಅಣ್ಣ ನೋಡ್ಕೊತಾನೆ.
ಹಾ ಹೌದೌದು. ಹುಡುಗರ ಬಟ್ಟೆ ಇವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ನಂಗೆ ತೋರಿಸಿ.
ಹಾಂ, ಓಕೆ.
ಖಂಡಿತ.
ಅಷ್ಟೇ ಹೇಳ್ಬಿಟ್ಟು ತೋರಿಸ್ಬಿಡ್ತೀನಿ.
ಬಾಲ ಇಲ್ಲ ಐತೆ, ಕತ್ತ ಮುಂದೆ ಐತೆ ಅಂತ.
ಚೈತ್ರ ಮೇಡಮ್ ಹೇಳಿ, 16th branch open ಆಗ್ತದೆ ಹಾಸನಲ್ಲಿ ಅರುಣ್ ಅಡ್ಡ, ಅದ್ರ ಬಗ್ಗೆ.
ಹಾ, ಖುಷಿ ಆಗ್ತಿದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ತುಂಬಾ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಗಳನ್ನ ಬಳಸಿ ತುಂಬಾ ಯೂನಿಕ್ ಆಗಿರುವಂತಹ ಡಿಸೈನ್ಸ್ ಗಳಿಂದ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಖುಷಿ ಆಯ್ತು, ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಅನ್ನೋದು ಗೊತ್ತಾಗಿ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಬೆಂಗಳೂರು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಬಹಳ ದೊಡ್ಡ ಹಬ್ಬ. ಇಡೀ ದೇಶಕ್ಕೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳಿಗೆ ಎಕ್ಸ್ಪೋರ್ಟ್ ಮಾಡೋದು ಬೆಂಗಳೂರು. ಬಟ್ ಗೊತ್ತಿಲ್ಲ ನಮಗೆ, ನಾವು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳಿಗೆ ದುಡ್ಡು ಹಾಕ್ತೀವಿ. ಸೊ ಅದೇ ಕ್ವಾಲಿಟಿ, ಅದಕ್ಕಿಂತ ಚೆನ್ನಾಗಿರುವಂತಹ ಡಿಸೈನ್ಸ್ಗಳು ನಮ್ಮ ಕರ್ನಾಟಕದ ಬ್ರ್ಯಾಂಡಲ್ಲೇ ಸಿಗುತ್ತೆ. ಅದು ನಮ್ಮ ಜನಕ್ಕೂ ಅರ್ಥ ಆಗಬೇಕು. ಸೊ ಅದನ್ನ ಶೋಕೇಸ್ ಮಾಡೋಕೆ ಅರುಣ್ ಅಡ್ಡ ತುಂಬಾ ಒಳ್ಳೆ ಪ್ಲೇಸ್ ಅಂತ ನಾನು ಅನ್ಕೋತೀನಿ. ಸೊ 16th branch open ಆಗ್ತಾ ಇದೆ. ಇನ್ನೊಂದು 600 ಬ್ರಾಂಚ್ ಓಪನ್ ಆಗ್ಲಿ ಆಲ್ ಓವರ್ ಇಂಡಿಯಾ. ನಾವು ಮೂರು ಜನನೇ ಅದಕ್ಕೆ ಓಪನಿಂಗ್ ಬರೋಂಗಾಗ್ಲಿ. ಸೊ ಹುಡುಗರ ಬಟ್ಟೆ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ನೀವು ಇವ್ರನ್ನ ಕೇಳ್ಬೇಕು ಅದಕ್ಕೆ.
ಅಷ್ಟು ಗೊತ್ತಿಲ್ಲ ಅಂತ ಹೇಳಿ ಇಷ್ಟು ಹೇಳಿದ್ರು. ಸೊ ನಮ್ಮೆಲ್ಲಕ್ಕಿಂತ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದೆ. ಸಿ, ಬೆಂಗಳೂರಲ್ಲೇ ಇದೆ ಯೂನಿಟ್. ಆ್ಯಂಡ್ ಈ ಕಡೆ ಎಲ್ಲ ಬಂದಾಗ, ಆ್ಯಂಡ್ ನನಗೇನೆ ತುಮಕೂರು, ಗುಬ್ಬಿ ಈ ಥರದ್ದೆಲ್ಲ ಇರ್ಬೇಕಾದ್ರೆ ಒಂದು ಸಿನಿಮಾ ನೋಡಿದಾಗ್ಲೋ ಇಲ್ಲ ಒಂದು ಸೀರಿಯಲ್ ನೋಡಿದಾಗ್ಲೋ ಈ ಥರದ ಬಟ್ಟೆ ನಾನು ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಹೋಗಿ ಕೇಳಿದಾಗ ಕಾಸ್ಟ್ಲಿ ಇರ್ತಿದ್ರಿಂದ ಒಂದೇ ಒಂದು ಹಾಕೋಕ್ಕಾಗ್ತಿತ್ತು ಅಷ್ಟೇ. ಅದನ್ನ ತೊಗೊಳಕ್ಕೆ ಮೂರು ಪ್ರಯತ್ನ ಮಾಡಬೇಕು. ಬಟ್ ಈಗ ನನಗೆ ಕಡಿಮೆ ಬೆಲೆಯಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ ಅನ್ನೋದಾದ್ರೆ ನಾನು ತುಂಬ ಚೆನ್ನಾಗಿ ಹಾಕ್ತೀನಿ. ಸೊ ಅದ್ರಲ್ಲಿ ನನ್ನ ಖುಷಿನೂ ಇದೆ. ಸೊ ನನ್ನ ಹೀರೋನ ನನ್ನ ಸೀರಿಯಲ್ ಪಾತ್ರ ಮಾಡೋಂಥವ್ರನ್ನ ನಾನು ಮ್ಯಾಚ್ ಮಾಡ್ತೀನಿ ಅಂತಂದರೆ I'm super official. Like ನನಗೆ ಈ ಅರುಣ್ ಅಡ್ಡ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಸೆಲೆಬ್ರಿಟಿ ಆಗೋಕ್ಕಿಂತ ಮುಂಚೆಯಿಂದನೂ ನೋಡಿದ್ದೀನಿ, ತೊಗೊಂಡಿದ್ದೀನಿ. So I know the prices. So ತುಂಬ ಚೆನ್ನಾಗಿದೆ, ಬಂದು ನೋಡಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. Thank you so much.
ತುಂಬಾ ಖುಷಿ ಆಯ್ತು ಅರುಣ್ ಅಡ್ಡ ಅವರು ಹಾಸನಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡಿರೋದು. ಯಾಕಂದ್ರೆ ಹಾಸನದಲ್ಲಿ ಹೌದು ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿರೋ ಬಟ್ಟೆ ಅಂಗಡಿಗಳಿದ್ದು, ಬಟ್ ಇಷ್ಟು ಕಮ್ಮಿ ಬೆಲೆ ಬಟ್ಟೆಗಳು ಸಿಗ್ತಿದ್ದಿದ್ದು ಬೇರೆ ಅಂಗಡಿ ಇರಲಿಲ್ಲ. ಹಂಗಾಗಿ ಅರುಣ್ ಅಡ್ಡ ಅವ್ರಿಗೆ thanks ಹೇಳ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಹಾಸನದಲ್ಲಿ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ, ಇನ್ನೊಂದು ಬ್ರಾಂಚ್ ಅಂತ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಇವತ್ತು 16 ಬ್ರಾಂಚ್ ಇರೋದು, ಮುಂದೊಂದು ದಿನ 600 ಬ್ರಾಂಚ್ ಆಗಲಿ. ಅಕ್ಕ ಹೇಳ್ದಂಗೆ ಮತ್ತೆ ನಮ್ಮನ್ನೇ ಕರೀತಾ ಇರಲಿ ಓಪನಿಂಗಿಗೆ, ನಮಗೂ ಖುಷಿ ಆಗುತ್ತೆ ಅಷ್ಟೇ. ಒಳ್ಳೇದಾಗ್ಲಿ, ಆಲ್ the best Arun Adda.
Madam ಇವತ್ತು
ಬನ್ನಿ ತುಕಾಲಿ ಸ್ಟಾರ್ ಅವರೇ,
ನಾನಿದ್ದೀನಿ.
ಬನ್ನಿ ಬನ್ನಿ ಬನ್ನಿ,
ಅವರೊಂದು ಹೇಳಲಿಲ್ಲ ನೀವು ಮುಗಿಯಲ್ಲ.
ಓ, ಮೇನ್ ಪಿಲ್ಲರ್ ಬಿಟ್ಟೆ ಸಾರಿ.
ನಮ್ಮ ಬಾವನ್ ಕರೀರಿ.
ಮೇಡಮ್, ಇದು ನಿಮ್ಮವ್ರು ಒಂದು ವಿಡಿಯೋ ತಗೋತಾ ಇದ್ದಾರೆ, ಬಂದೆ ಮೇಡಮ್, ಬಂದೆ ನಿಮ್ಗೆ.
ಬೈಟ್ ಕೊಡಕ್ ಹೇಳಿದ್ದಣ್ಣ,
ಹೆವಿ ಬಿಸಿ ನಮ್ಮ ಅಣ್ಣ, ಆದ್ರೂ ಕರ್ಸಿದೀವಿ, ಮಾತಾಡ್ಸ್ಕೊಳಕ್ಕೆ.
ಓಕೆ, ಕೆಳಗಡೆ ಬನ್ನಿ. ಅರುಣ್ ಅಡ್ಡದು 16ನೇ ಬ್ರಾಂಚ್ಗೆ ಕರ್ಸಿದ್ರು, 15ಕ್ಕೂ ನನ್ನೇ ಕರ್ಸಿದ್ರು.
ನಾವಾರು ಸಿಗ್ತೀವಿ.
ಬಟ್ ಅರುಣ್ ಅಡ್ಡ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಒಂದು ಈಸಿಯಾಗಿ ಕನೆಕ್ಟ್ ತೊಗೊಂಡಿದೆ. ಒಂದು ಕಮ್ಮಿ ಬೆಲೆಯಲ್ಲಿ ಒಂದು ಬಟ್ಟೆ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರೂ ಬಟ್ಟೆನ ಹಾಕೊಂಡು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟನ್ನು ಅಳವಡಿಸ್ಕೊಂಡ್ರು ನಮ್ಮ ಅರುಣ್ ಅವ್ರಿಗೆ ಒಳ್ಳೇದಾಗಲಿ. ಪ್ರತಿ ಬ್ರಾಂಚಲ್ಲೂ ಒಂದೊಂದು ಏನೇನಾದ್ರೂ ಒಂದೊಂದು ಆಫರ್ ಇಟ್ಟಿರ್ತಾರೆ. ಈ 16ನೇ ಆಫರು, 16ನೇ ಬ್ರಾಂಚು ನೆಕ್ಸ್ಟ್ 160,600 ಬ್ರಾಂಚ್ಗಳಾಗಿ ದೊಡ್ಡ ಮಟ್ಟಕ್ಕೆ ಬೆಳೀಲಿ. All the best Arun Adda.
Sir, ಇವತ್ತು ಜೊತೆಗೆ ಬಿಗ್ ಬಾಸ್ ಶುರು ಆಗ್ತಾ ಇದೆ, ನೀವೆಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ?
ಹಾಂ,
ಯಾರ್ಯಾರು ಬರ್ಬೋದು, ಏನಾರು
ಸರ್, ಅದೆಲ್ಲದಕ್ಕಿಂತ
ಅದೇ
ಗೆಸ್ಸಿಂಗ್?
ಮುಖ್ಯವಾಗಿ ಏ ತಡಿಯ, ಏ ತಡಿಯಪ್ಪ, 11ನೇ ಸೀಸನ್ಗೆ ನಾವು ಮೂರು ಜನ ಎಂಟ್ರಿ ಆಗಿದ್ದ ದಿನ ಇದು.
ಯಾರ್ಯಾರು ಬರ್ಬೋದು ಅಂತ ನೀವು ಅಲ್ಲಿ ಚಾನೆಲ್ ಅವ್ರು ಕೇಳ್ಕೊಳ್ಳಿ.
ಹೌದು, ಇವತ್ತು ಕರೆಕ್ಟ್ ಆಗಿ 28, ಒಂದ್ ವರ್ಷ ಆಗುತ್ತೆ.
ಹೌದು,
ಇವತ್ತು ಎಂಟ್ರಿ ಆಗಿದ್ದು.
28ನೇ ತಾರೀಕಿಗೆನೆ ಮತ್ತೆ ಶುರುವಾಗಿದೆ.
ಮತ್ತು ಇಲ್ಲೇ ಮೀಟ್ ಮಾಡ್ತಾ ಇದೀನಿ, ಅವ್ರನ್ನು ಇಲ್ಲೇ ಮೀಟ್ ಮಾಡ್ತಾ ಇದೀನಿ.
ಇಲ್ಲೇ ಮೀಟ್ ಮಾಡ್ತಾ ಇದ್ದೀನಿ.
ಸೊ ಫಸ್ಟ್ ಟೈಮ್ 28ಕ್ಕೆ ಹೋದ ವರ್ಷ ನಾವೆಲ್ಲ ಭೇಟಿ ಮಾಡಿದ್ದು.
ಸರ್, ಈಗ ಯಾರನ್ನ ಹೋಗ್ಲಿ, ನಮ್ ತರ ಎಲ್ಲ ಆಡಲ್ಲ ಬಿಡಿ
ಅಪ್ಪ, ನನ್ನ ಫೋನ್ ತೆಗಿಯಪ್ಪ.
ಅಲ್ಲ, ಅಲ್ಲಿ ತಗೋಪ್ಪ ಮನೆ ಕಳಿಸು ಮಹೇಶ್ ಅಲ್ಲಿ.
ತ್ರಿವಿಕ್ರಮ್ ಸರ್, ಇನ್ ಕೇಸ್ ನಿಮಗೇನಾದ್ರು ಈ ಸರಿ ಆಫರ್ ಬಂದರೆ ಹೋಗ್ತೀರಾ ಹೇಗೆ?
ಸರ್. ಡೆಫಿನೆಟ್ಲಿ ಹೋಗ್ತೀನಿ ಸರ್. 120 ದಿನ ಇದ್ ಬಂದು ಇನ್ನೊಂದು 120 ದಿನ ಇರೋಕ್ಕಾಗಲ್ವಾ? EMI ಇರಲ್ಲ, ಏನಿಲ್ಲ, ಆರಾಮಾಗಿ ಇದ್ ಬರ್ತೀನಿ.
ಇದು
ಬಟ್ ಭದ್ರಾವತಿ ಮಾಡ್ತಾ ಇರೋದ್ರಿಂದ ಹೋಗಕ್ಕಾಗಲ್ಲ.
ಚೈತ್ರ ಮೇಡಮ್, ನೀವೇನಾದ್ರು ಗೆಸ್ಟ್ ಅಪಿಯರೆನ್ಸ್ ಕೊಡ್ತೀರಿ ಅಂದರೆ?
ಮಗ ಮಗ ಇಲ್ಲಿ ಇಲ್ಲಿ ಅಪ್ಪಾಜಿ.
ಗೊತ್ತಿಲ್ಲಪ್ಪ, ಕರೆದ್ರೆ ಹೋಗೋದಷ್ಟೇ.
Chaitra
ಅಣ್ಣ, ಹಾ ನೋಡಿ.
sir, thank you sir.
Thank you.
ಬರಲ್ಲ ಸರ್?
Bye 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 bye.
Santu, ನಿನ್ ಬಟ್ಟೆ ತಗ.
ತಗೋ ತಗೋಬಾ.